ಎಲ್ಲರಿಗೂ ನಮಸ್ಕಾರ. ವಾಹಕದಲ್ಲಿನ ರೋಧವು ಅವಲಂಬಿಸಿರುವ ಅಂಶಗಳಲ್ಲಿ ಮೊದಲನೇ ಅಂಶವನ್ನು ಈಗ ನಾವು ಈ ಚಟುವಟಿಕೆ ಮೂಲಕ ಮಾಡಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಇಲ್ಲಿ ಒಂದು ಜೊತೆ ಬ್ಯಾಟ್ರಿ, ಹಾಗೆಯೇ ವಿದ್ಯುತ್ ಬಲ್ಬ, ಅವಕ್ಕೆ ಸಂಪರ್ಕಿಸಲು ಬೇಕಾದಂಥ ವಾಹಕ ತಂತಿಗಳು, ಜೊತೆಗೆ ಒಂದು ಜೊತೆ ಕ್ರೊಕೊಡೈಲ್ ಕ್ಲಿಪ್ಗಳನ್ನು ತೆಗೆದುಕೊಂಡಿದ್ದೇನೆ. ಮತ್ತು ಇಲ್ಲಿ ಒಂದು ಪೆನ್ಸಿಲನ್ನು ನೋಡ್ತಾ ಇದ್ದೀರಿ. ಈ ಪೆನ್ಸಿಲ್ ಏಕೆ ಬಳಸಿದ್ದೇನೆ ಅಂತಂದರೆ, ನಿಮಗೆ ನೈಕ್ರೋಮ್ ತಂತಿ ಸಿಗದೇ ಇದ್ದಂತಹ ಪಕ್ಷದಲ್ಲಿ ಈ ಒಂದು ಗ್ರಾಫೈಟ್ ದಂಡವನ್ನು ಕೂಡ ತಾವು ಬಳಸ್ಬೋದು. ಈ ಪೆನ್ಸಿಲ್ನ ಎರಡೂ ತುದಿಗಳನ್ನು ಇಲ್ಲಿ ಕೆತ್ತಲಾಗಿದೆ, ಜೊತೆಗೆ ಮಧ್ಯದಲ್ಲಿಯೂ ಕೂಡ ಬ್ಲೇಡ್ನ ಸಹಾಯದಿಂದ ಕೆತ್ತಲಾಗಿದೆ. ಈಗ ನಾನು ಈ ಬಲ್ಬ್ನ ಒಂದು ವಾಹಕ ತಂತಿಯನ್ನು ಈ ಒಂದು ಪೆನ್ಸಿಲ್ನ ಒಂದು ತುದಿಗೆ ಸಂಪರ್ಕವನ್ನು ಗೊಳಿಸ್ತಾ ಇದ್ದೀನಿ. ಜೊತೆಗೆ ಮಧ್ಯದಲ್ಲಿ ಕೆತ್ತಲಾದ ಈ ಪೆನ್ಸಿಲ್ನಲ್ಲಿ ಈಗ ನಾನು ಈ ಸಂಪರ್ಕವನ್ನು ಪೂರ್ಣಗೊಳಿಸ್ತಾ ಇದ್ದೀನಿ. ಇಲ್ಲಿ ವಿದ್ಯುತ್ ದೀಪದ ಪ್ರಕಾಶತೆಯನ್ನು ತಾವು ಗಮನಿಸಿ. ಹಾಗೆಯೇ ಈ ಪೆನ್ಸಿಲ್ನ ತುದಿಯ ಭಾಗ ಮತ್ತೊಂದು ತುದಿಗೆ ನಾನು ಇಲ್ಲಿ ಸಂಪರ್ಕವನ್ನು ಕೊಡ್ತಾ ಇದ್ದೀನಿ. ಈಗ ಬಲ್ಬ್ನಲ್ಲಿ ಆಗುವ ವ್ಯತ್ಯಾಸವನ್ನು ತಾವು ಗಮನಿಸಿ. ಮಧ್ಯದಲ್ಲಿ ಸಂಪರ್ಕಗೊಳಿಸಿದಾಗ ಬಲ್ಬ್ನ ಪ್ರಕಾಶತೆ ಹೆಚ್ಚಾಗೋದನ್ನು ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಹಾಗೆಯೇ ಇಲ್ಲಿ ಕೊನೆಗೆ ನಾನು ಸಂಪರ್ಕವನ್ನು ಗೊಳಿಸಿದಾಗ ಇಲ್ಲಿ ಬಲ್ಬ್ ಅದರ ಪ್ರಕಾಶತೆ ಕಡಿಮೆ ಆಗೋದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಅಂದರೆ ಇದರ ಅರ್ಥ ಇಲ್ಲಿ ವಾಹಕದ ಉದ್ದ ಹೆಚ್ಚಾದೆ ಅಂತಲ್ಲ, ರೋಧವು ಹೆಚ್ಚುತ್ತದೆ ಅಂತಕ್ಕಂಥದ್ದು ಈ ಒಂದು ಚಟುವಟಿಕೆಯ ಒಂದು ಅಂಶವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.